Yaksha info Kannada, ಇದು ಸತ್ಯ ವಿಚಾರಗಳ ಸ್ಪಷ್ಟ ಸುದ್ದಿ. ವೀಕ್ಷಕರೇ ನಮಸ್ಕಾರ, Yaksha info Kannada YouTube ಮಾಧ್ಯಮಕ್ಕೆ ಸ್ವಾಗತ. ನಾನು ಸತೀಶ್ ಸಾಲಿಯಾನ್. ಇವತ್ತೊಂದು ಮತ್ತೊಂದು ವಿಭಿನ್ನವಾದ ವಿಡಿಯೋ ಇಟ್ಟುಕೊಂಡು ನಿಮ್ಮ ಮುಂದೆ ಬಂದಿದ್ದೇನೆ. ವೀಕ್ಷಕರೇ, ಸಾಧನೆ ಎನ್ನುವಂಥದ್ದು ಮಾಡಲಿಕ್ಕೆ ಅದು ಅದಾಗಿಯೇ ಬರುವುದಿಲ್ಲ. ಸಾಧನೆಯನ್ನು ಮಾಡೋದಕ್ಕೆ ಒಂದಷ್ಟು ಪ್ರಯತ್ನವನ್ನು ಪಡಬೇಕಾಗ್ತದೆ, ನಿದ್ದೆಯನ್ನು ಬಿಡಬೇಕಾಗ್ತದೆ, ನಿರಂತರವಾದಂತಹ ಆ ಪ್ರಯತ್ನದಲ್ಲಿ ಮುಂದುವರಿಬೇಕಾಗ್ತದೆ. ಹಾಗಾದರೆ ಮಾತ್ರ ಒಂದು ಸಾಧನೆ ಅನ್ನುವಂಥದ್ದು ಆ ಕಿರೀಟ ನಮ್ಮ ತಲೆಯಲ್ಲಿ ಬಂದು ಕುಳಿತುಕೊಳ್ಳುತ್ತದೆ. ಹೀಗೆ ಸಾಧನೆಯನ್ನು ಮಾಡಿದಂತಹ ಒಬ್ಬ ವ್ಯಕ್ತಿಯ ಬಗ್ಗೆಗೆ ನಾನಿವತ್ತು ಪರಿಚಯಿಸ್ತೇನೆ. ಅನೇಕ ವರ್ಷಗಳ ಕಾಲ ನಿರಂತರವಾಗಿರುವಂತಹ ಪ್ರಯತ್ನಗಳು, ಒಂದಷ್ಟು ಅಧ್ಯಯನಗಳು ಇತ್ಯಾದಿ ಎಲ್ಲವನ್ನ ಮಾಡಿ ಸಾಧನೆಯ ಮಾಡಿದಂತಹ ವ್ಯಕ್ತಿ. ಹಾಗಾದರೆ ನಿಮ್ಮಲ್ಲಿ ಪ್ರಶ್ನೆ ಮೂಡಿರಬಹುದು, ನಾನು ಹೇಳುವಂತಹ ವ್ಯಕ್ತಿ ಯಾರು, ಅಷ್ಟೆಲ್ಲ ಸಾಧನೆ ಮಾಡಿದಂತಹ ವ್ಯಕ್ತಿ ಯಾರು, ಇವರ ಬಗ್ಗೆ ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿ. ಹಾಗಾದರೆ ಇವರ ಬಗ್ಗೆ ಹೇಳುವುದಕ್ಕೂ ಒಂದು ಕಾರಣ ಇದೆ. ಆ ವ್ಯಕ್ತಿ ಯಾರು ಅಂತ ಹೇಳಿ ನೋಡಬೇಕಾ? ಬನ್ನಿ ನೋಡೋಣ.
ಕಲಿ ರಕ್ತ ಬೀಜನು ನೋಡಿದನು, ಕಲಿ ರಕ್ತ ಬೀಜನು ಗಾಢಗರೋದಿ ಕುಳಿತ ಶಿಬಿಗೆಯನ್ನು, ಗಾಢಗರೋದಿ ಕುಳಿತ ಶಿಬಿಗೆಯನ್ನು ಪಾಡಿದನು ತನ್ನೊಳಗೆ, ಇವಳನ್ನು ತಿಳಿಯದಿನೆ ತಾಯಿ ಮಾಡಲಿನೇ ನಕಟ, ಮಾಡಲಿನೇ ಅಕಟ, ಶುಂಭನ ಕೂಡ ಭಾಷೆಯ ಒರೆದು ಮಾಡಲಿನೇನಕಟ ಶುಂಭನ ಕೂಡೆ ಭಾಷೆಯ ಒರೆದು ಕೇಳು ಇವಳು ಕೇಳು ಇವಳು Bhagavataru ಮಾತನಾಡಿಸುವಿ ಎನ್ನುತ್ತ ನೋಡಿದನು ನೋಡಿದನು ನೋಡಿದನು.
ಪಾಡಿದನು.
ವೀಕ್ಷಕರೇ, ನಾನು ಇವತ್ತು ತಮಗೆ ಪರಿಚಯಿಸುವಂತಹ ಪ್ರತಿಭೆ yakshadruva ಪಟ್ಲ ಸತೀಶ್ ಶೆಟ್ಟಿ, Thenkuthittu ಯಕ್ಷಗಾನ ರಂಗದ ಅತ್ಯದ್ಭುತ ಬೇಡಿಕೆಯ Bhagavataru. ಪ್ರಸ್ತುತ ಶ್ರೀ ಜ್ಞಾನಶಕ್ತಿ ಸುಬ್ರಹ್ಮಣ್ಯ ಸ್ವಾಮಿ ಕೃಪಾಪೋಷಿತ ಯಕ್ಷಗಾನ ಮಂಡಳಿ ನಾಗವೃಜ ಕ್ಷೇತ್ರ ಪಾವಂಜೆಯ ಪ್ರಧಾನ Bhagavataru ಹಾಗೂ ಸಂಚಾಲಕರು ಹೌದು. ಶ್ರೀಯುತರು ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ಒಗೆನಾಡು ಗ್ರಾಮದ ಪಟ್ಲ ಎಂಬ ಊರಿನಲ್ಲಿ ಜನವರಿ 1, 1978ರಂದು ಪಟ್ಲ ಮಹಾಬಲ ಶೆಟ್ಟಿ ಹಾಗೂ ತಾಯಿ ಲಲಿತಾ ಶೆಟ್ಟಿಯವರ ಮಗನಾಗಿ ಹುಟ್ಟಿದಂತಹ ಇವರು ಕಾಲೇಜು ವಿದ್ಯಾಭ್ಯಾಸವನ್ನು ಮುಗಿಸಿ ನೇರವಾಗಿ ಆಕರ್ಷಿಸಿದ ಕ್ಷೇತ್ರ Thenkuthittu ಯಕ್ಷಗಾನ ಕ್ಷೇತ್ರ. ಪಟ್ಲ ಸತೀಶ್ ಶೆಟ್ಟಿಯವರಿಗೆ ಬೆನ್ನೆಲುಬಾಗಿ ನಿಂತಿದ್ದು ನಿರ್ಮಿತ ಶೆಟ್ಟಿ ತಮ್ಮ ಪ್ರೀತಿಯ ಶ್ರೀಮತಿ, ಹಾಗೆ ಹೃದಯನ್ ಶೆಟ್ಟಿ ಹಾಗೂ ರಿತ್ವಿಕಾ ಶೆಟ್ಟಿ ಎನ್ನುವಂತಹ ಪ್ರೀತಿಯ ಇಬ್ಬರು ಮಕ್ಕಳು. ಪಟ್ಲ ಸತೀಶ್ ಶೆಟ್ಟಿಯವರು ತಮ್ಮ ಕಾಲೇಜು ಜೀವನದಲ್ಲಿ ಇರುವಾಗಲೇ ಯಕ್ಷಗಾನ ಆಸಕ್ತಿ ಬೆಳೆಸಿಕೊಂಡು ಹಿರಿಯ ಕಲಾವಿದರಾದ ಮಾಂಬಾಡಿ ಸುಬ್ರಹ್ಮಣ್ಯ ಭಟ್ ಅವರಿಂದ ಯಕ್ಷಗಾನ ಭಾಗವತಿಕೆಯನ್ನು ಹಾಗೂ ಚೆಂಡೆ ಮದ್ದಲೆಯನ್ನು ಕರಗತ ಮಾಡಿಕೊಂಡರು. ಜೊತೆಗೆ ಶಿಮಂತೂರು ನಾರಾಯಣ ಶೆಟ್ಟಿ ಅವರಿಂದ ಯಕ್ಷಗಾನ ಛಂದಸ್ಸನ್ನು ಕಲಿತವರು. ಹಾಗೆ ರೋಷನ್ ಕುಮಾರ್ ಅವರಿಂದ ಕರ್ನಾಟಕ ಸಂಗೀತವನ್ನು ಅಧ್ಯಯನ ಮಾಡಿದ್ದಾರೆ. ನಂತರ ತಮ್ಮ ಯಕ್ಷಗಾನ ಸೇವೆಯನ್ನು ಸಸಿಹಿತ್ಲು ಮೇಳದಲ್ಲಿ ತಿರುಗಾಟವನ್ನು ಮಾಡಿ ತದನಂತರದ ದಿನಗಳಲ್ಲಿ ಅನೇಕ ವರ್ಷಗಳ ಕಾಲ ಕಟೀಲು ಶ್ರೀ ದುರ್ಗಾಪರಮೇಶ್ವರಿ ದಶಾವತಾರ ಯಕ್ಷಗಾನ ಮಂಡಳಿಯಲ್ಲಿ ತಿರುಗಾಟವನ್ನು ಮಾಡಿದ್ದಾರೆ. ಬಲಿಪ ಭಾಗವತರೊಂದಿಗೆ, ಅಗರಿ ಭಾಗವತರೊಂದಿಗೆ ತಿರುಗಾಟ ಮಾಡಿರುವಂತಹ ಅಪಾರ ಅನುಭವಿ ಪಟ್ಲ ಸತೀಶ್ ಶೆಟ್ಟಿ. ಕಟೀಲು 5ನೇ ಮೇಳದಲ್ಲಿ ಪ್ರಧಾನ ಭಾಗವತರಾಗಿ ಅನೇಕ ವರ್ಷಗಳ ಕಾಲ ಗುರುತಿಸಿಕೊಂಡಿದ್ದು, 2020ರ ನಂತರ ಕಟೀಲು ಮೇಳದಿಂದ ಜ್ಞಾನಶಕ್ತಿ ಸುಬ್ರಹ್ಮಣ್ಯ ಸ್ವಾಮಿ ಕೃಪಾಪೋಷಿತ ಯಕ್ಷಗಾನ ಮಂಡಳಿ ನಾಗವೃಜೆ pavanje Mela ಕ್ಕೆ ಸೇರ್ಪಡೆಯನ್ನುಗೊಂಡು ಆ ಮೇಳದ ಸಂಚಾಲಕರಾಗಿಯೂ ಗುರುತಿಸಿಕೊಳ್ತಾರೆ. ಜೊತೆಗೆ ಪ್ರಧಾನ ಭಾಗವತರಾಗಿಯೂ ಗುರುತಿಸಿಕೊಳ್ತಾರೆ. ಒಂದು ಕಾಲಘಟ್ಟದಲ್ಲಿ ದಿನೇಶ್ ಅಮ್ಮಣ್ಣಾಯರು, ಅಗರಿ Bhagavataru, ಪುತ್ತಿಗೆ Bhagavataru, ಪದ್ಯಾನ ಗಣಪತಿ ಭಟ್ ಹೀಗೆ ಮೇರು Bhagavataru ಇದ್ದಂಥ ಸಂದರ್ಭದಲ್ಲಿಯೇ ಪಟ್ಲ Bhagavataru ಅವರಿಂದ ಪ್ರೇರೇಪಣೆಯನ್ನುಗೊಂಡು ಉತ್ತಮ ಭಾಗವತರಾಗಿ ಗುರುತಿಸಿಕೊಂಡರು. ಯಕ್ಷಗಾನದ ಅಭಿರುಚಿಯೇ ಇಲ್ಲದಂತಹ ಕಾಲಘಟ್ಟದಲ್ಲಿ ತನ್ನ ಸ್ವರಮಾಧುರ್ಯದಿಂದ ಯಕ್ಷಗಾನದ ಆಸಕ್ತಿ ಇಲ್ಲದವರನ್ನು ಯಕ್ಷಗಾನದತ್ತ ಸೆಳೆಯುವಂತಹ ಅತ್ಯದ್ಭುತ ಸ್ವರವನ್ನು ಹೊಂದಿದ್ದವರು ಪಟ್ಲ ಸತೀಶ್ ಶೆಟ್ಟಿ. ತಮ್ಮ ಕೋಕಿಲ ಕಂಠದಿಂದ ಯಕ್ಷಗಾನದತ್ತ ಅಪಾರ ಜನಸ್ತೋಮವೇ ಹರಿದು ಬರುವ ಹಾಗೆ ಮಾಡಿದಂತಹ ಕೀರ್ತಿ ಪಟ್ಲ ಸತೀಶ್ ಶೆಟ್ಟರಿಗೆ ಸಲ್ತದೆ. ವಿದೇಶಗಳಾಗಿರುವಂತಹ ಅಮೇರಿಕಾ, ದುಬೈ, ಅಬುಧಾಬಿ ಹೀಗೆ ನಾನಾ ಕಡೆಗಳಲ್ಲಿ ಪಟ್ಲ ಸತೀಶ್ ಶೆಟ್ಟರ ಅಭಿಮಾನಿ ಬಳಗವೇ ಇದೆ. ಜೊತೆಗೆ ಅಲ್ಲಿ ಕೂಡ ಪ್ರದರ್ಶನವನ್ನು ಕೊಟ್ಟವರಿದ್ದಾರೆ. ಅಲ್ಲದೆ ಪ್ರಖ್ಯಾತ್ ಶೆಟ್ಟಿ, ಭರತ್ ಶೆಟ್ಟಿ ಸಿದ್ದಕಟ್ಟೆ ಎನ್ನುವಂತಹ ಶಿಷ್ಯರನ್ನು ಕೂಡ ಹೊಂದಿದ್ದಾರೆ.
ಭಾಗವತಿಕೆಯಲ್ಲಿ ಇಷ್ಟೆಲ್ಲ ಸಾಧನೆ ಮಾಡಿದಂತಹ ಇವರಿಗೆ ಗಾನಗಂಧರ್ವ, ಗಾನಕೋಗಿಲೆ ಎನ್ನುವಂತಹ ಬಿರುದನ್ನು ಕೂಡ ಪಡೆದಿದ್ದಾರೆ. ಅನೇಕ ಸನ್ಮಾನಗಳು, ಅನೇಕ ಪ್ರಶಸ್ತಿಗಳು, ಬಿರುದುಗಳು ಎಲ್ಲವೂ ಕೂಡ ಇದ್ದರೂ ಕೂಡ ಕಿಂಚಿನಿತೂ ಅಹಂಕಾರ ಇಲ್ಲದೆ ಸರಳ ಸ್ವಭಾವದಿಂದ ಗುರುತಿಸಿಕೊಂಡಂಥವರು yakshadruva Patla Sathish Shetty. Yakshadruva Patla trust ಅನ್ನುವಂತಹ ಒಂದು ಘಟಕವನ್ನು ಸ್ಥಾಪನೆ ಮಾಡಿ ಅದರಿಂದ ಆರ್ಥಿಕ ಸಹಾಯ, ಮನೆ ಇಲ್ಲದವರಿಗೆ ಮನೆಯನ್ನು ಒದಗಿಸಿಕೊಡುವಂಥದ್ದು, ಜೊತೆಗೆ ಅಪಘಾತ ವಿಮೆ ಇತ್ಯಾದಿಗಳ ಮುಖಾಂತರ ಸಹಾಯವನ್ನು ಕೂಡ ಮಾಡ್ತಾ ಬರ್ತಾ ಇದ್ದಾರೆ. ಆರಂಭದಲ್ಲಿ ಒಂದು ಘಟಕವಾಗಿದ್ದಂತಹ yakshadruva ಘಟಕ ಇಂದು ಅನೇಕ ಘಟಕಗಳಾಗಿ ವಿಸ್ತರಿಸಿಕೊಂಡಿದೆ. ಜೊತೆಗೆ ಅನೇಕ ಜನರಿಗೆ ಇದರಿಂದ ಸಹಾಯಹಸ್ತವು ಒದಗಿ ಬಂದಿದೆ. ಇಷ್ಟೆಲ್ಲ ಸಾಧನೆಯನ್ನು ಮಾಡಿದಂತಹ ಪಟ್ಲ ಭಾಗವತರ ಮುಂದಿನ ಯಕ್ಷ ಪಯಣ ಸುಖಮಯವಾಗಿರಲಿ. ಅಭಿಮಾನಿ ವರ್ಗಕ್ಕೆ, Yakshagan ಕ್ಷೇತ್ರಕ್ಕೆ ಮತ್ತಷ್ಟು ಗಾನದ ಸವಿಯನ್ನು ಸವಿಸಲಿ ಎನ್ನುವುದೇ ನಮ್ಮ ಆಶಯ.
ಜಯ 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 ಜಗದಂಬ ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ. ನಮಸ್ತಸ್ಯೈ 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 ನಮೋ ನಮಃ ನಮೋ ನಮಃ ನಮೋ ನಮಃ. ಜಯ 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 ಎನ್ನುತ್ತ ಪಾಡಿದನು ನೋಡಿದನು ಕಲಿರಕ್ತ ಬೀಜ ಪಾಡಿದನು. ಆ.
ಜಯ ಜಯ
ನೋಡಿದ್ರಲ್ಲ ವೀಕ್ಷಕರೇ, yakshadruva ಪಟ್ಲ ಸತೀಶ್ ಶೆಟ್ಟಿಯವರು ತನ್ನ ಅತ್ಯದ್ಭುತವಾದಂತಹ ಸ್ವರ ಮಾಧುರ್ಯದಿಂದಲೇ ಅನೇಕ ಜನರ ಮೆಚ್ಚುಗೆಗೆ ಪಾತ್ರವಾಗಿರುವಂಥವರು. ಅನೇಕ ಬಹುಮಾನಗಳು ಸಂದಿವೆ, ಅನೇಕ ಗೌರವಗಳು ಸಂದಿವೆ, ಪ್ರಶಸ್ತಿಗಳೆಲ್ಲವೂ ಸಂದಿದೆ. ಆದರೂ ಕಿಂಚಿನಿತೂ ಕೂಡ ಅಹಂಕಾರ ಇಲ್ಲದೆ ಸರಳ ಸಜ್ಜನಿಕೆಯಿಂದ ವ್ಯವಹರಿಸುವಂತಹ ವ್ಯಕ್ತಿತ್ವ ಪಟ್ಲ ಸತೀಶ್ ಶೆಟ್ಟಿಯವರದ್ದು. ಇವರ ಮುಂದಿನ Yakshagan ಜೀವನ ಅನ್ನುವಂಥದ್ದು ಸುಖಮಯವಾಗಿರಲಿ, ಮತ್ತಷ್ಟು ಅವರ ಸ್ವರ ಮಾಧುರ್ಯದಿಂದ ಜನರನ್ನ ರಂಜಿಸುವ ಹಾಗಾಗಲಿ ಅನ್ನುವ ಹಾಗೆ ಕೇಳಿಕೊಡ್ತಾ, ಇವತ್ತಿನ ಮಾಹಿತಿ ತಮಗೆ ಇಷ್ಟವಾಗಿದ್ದಲ್ಲಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ, ಇದು Yaksha info Kannada, ಸತ್ಯ ವಿಚಾರಗಳ ಸ್ಪಷ್ಟ ಸುದ್ದಿ. ನಮಸ್ಕಾರ.
ತಾನಿ ತಂದಾನ ತಂದನಾನ, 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 ತಂದನಾನ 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 ತಂದನಾನ. ಆಕಾಶದಂಚಿನ ಸಿರಿಲೋಕದೊಡೆಯನ ಲೋಕೈಕ ಟೀಕರಿ ಕೊರಳಾಗೆ, ಲೋಕೈಕ ಟೀಕರಿ ಕೊರಳಾಗೆ, ಧರಿಸಿದ ಲೋಕೈಕ ಸೊಬಗಿನ ಮಂದಾರ, ಧರಿಸಿದ ಲೋಕೈಕ, ಧರಿಸಿದ ಲೋಕೈಕ, ಧರಿಸಿದ ಲೋಕೈಕ ಸೊಬಗಿನ ಮಂದಾರ. ತಾನಿ ತಂದಾನ ತಂದನಾನ, ತಾನಿ ತಂದಾನ ತಂದನಾನ, ತಾನಿ ತಂದಾನ ತಂದನಾನ, ತಾನಿ ತಂದಾನ ತಂದನಾನ. ಬೆಳ್ಳಿಯ ಬೆಟ್ಟದ ಕೋಡುಗೆಲ್ಲಿನ ಮೇಗೆ, ಬೆಳ್ಳಿಯ ಬೆಟ್ಟದ ಕೋಡುಗೆಲ್ಲಿನ ಮೇಗೆ ಕುಳ್ಳಿಗ ಪರಶಿವ ಜಟೆಯಾಗಿ, ಕುಳ್ಳಿಗ ಪರಶಿವ ಜಟೆಯಾಗಿ ಧರಿಸಿದ ಬೆಳ್ಳಿಯ ಬೆಳಕಿನ ಚಂದ್ರಮ, ಧರಿಸಿದ ಬೆಳ್ಳಿಯ, ಧರಿಸಿದ ಬೆಳ್ಳಿಯ, ಧರಿಸಿದ ಬೆಳ್ಳಿಯ ಬೆಳಕಿನ ಚಂದ್ರಮ. ನೀ ತಂದಾನ ತಂದನಾನ ತಾನಿ ತಂದನ ತಂದನಾನ ತಾನಿ ತಂದಾನ ತಂದನಾನ ತಾನಿ ತಂದಾನ ತಂದನಾನ. ಬಿಳಿಯಂಚೇರುತ ಬಿಳಿಯಂಚೇರುತ ಸರಸ್ವತಿಯೊಂದಿಗೆ, ಬಿಳಿಯಂಚೇರುತ ಸರಸ್ವತಿಯೊಂದಿಗೆ ನಲಿ ನಲಿದಾಡುತ್ತ ಬಂದನ, ನಲಿ ನಲಿದಾಡುತ್ತ ಬಂದನ. ಬೊಮ್ಮನು ಸಲುಗೆಯುಳು ಭಯರ ಕಂಡನ, ಬೊಮ್ಮನು ಸಲುಗೆಯುಳು ಭಯರ ಕಂಡನ. ಮಂದಾರ ಚೆಲುವಲ್ಲಿ, ಮಂದಾರ ಚೆಲುವಲ್ಲಿ, ಮಂದಾರ ಚೆಲುವಲ್ಲಿ ಚಂದ್ರಾಮ ಕಳೆಯಲ್ಲಿ, ಮಂದಾರ ಚೆಲುವಲ್ಲಿ ಚಂದ್ರಾಮ ಕಳೆಯಲ್ಲಿ ಸುಂದರ ಕೋಮಲ ಸೊಬಗೀನ, ಸುಂದರ ಕೋಮಲ ಸೊಬಗೀನ. ಹುಡುಗಿಗೆ ಚಂದದಿ ಪ್ರಾಣವನಿತ್ತನ, ಹುಡುಗಿಗೆ ಚಂದದಿ ಪ್ರಾಣವನಿತ್ತನ. ದೇವರ ದಯದಲ್ಲಿ ದೊರಕಿದ ಪರಸಾದ, ದೇವರ ದಯದಲ್ಲಿ ದೊರಕಿದ ಪರಸಾದ, ದೇವರ ದಯದಲ್ಲಿ ದೊರಕಿದ ಪರಸಾದ. ನಾವೆಲ್ಲ ಪಡೆದೆವ ಶಬರೀನ, ನಾವೆಲ್ಲ ಪಡೆದೇವ ಶಬರೀನ. ಬೇಡರ ಜೀವನದಾಸೆಯ ಜ್ಯೋತೇನ, ಬೇಡರ ಜೀವನದಾಸೆಯ ಜ್ಯೋತೇನ, ಶಬರೀನ ಜ್ಯೋತೇನ, ಬೇಡರ ಜೀವನದಾಸೆಯ ಜ್ಯೋತೇನ. ತಾನಿ ತಂದನ ತಂದನಾನ, ತಾನಿ ತಂದನ ತಂದನಾನ, ತಾನಿ ತಂದಾನ ತಂದನಾನ, ತಾನಿ ತಂದಾನ ತಂದನಾನ, ತಾನಿ ತಂದನ ತಂದನಾನ, ತಾನಿ ತಂದನ ತಂದನಾನ, ತಾನಿ ತಂದಾನ ತಂದನಾನ, ತಾನಿ ತಂದಾನ ತಂದನಾನ ತಂದನಾನ. ಆ, ಆ.